ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನನ್ನ ಸ್ನೇಹಿತರೊಬ್ಬರ ಅಡಿಕೆ ತೋಟದ ಹೊಸ ಅಡಿಕೆ ತೋಟ ಮಾಡಿದ್ದಾರೆ, ಅದರ ಬಗ್ಗೆ ಅದು ಹೇಗಿದೆ ಗಿಡ. ಇದು 1000 ಅಡಿಕೆ ತೋಟ ಗಿಡ ಇದೆ ಇಲ್ಲಿ. ಇದು ಸ್ವಲ್ಪ ಭಾಗ ಒಂದು 800 ಗಿಡ ಹಿಟಾಚಿಯನ್ನು ಯೂಸ್ ಮಾಡಿ ಎಲ್ಲರೂ ಮಾಡುವಂಥ ಕೃಷಿಯ ಟೈಪಲ್ಲಿ ಮಾಡಿದ್ದಾರೆ. ಮತ್ತೊಂದು ನನ್ನ ಒತ್ತಾಯಕ್ಕೆ ಬಿದ್ದು ಒಂದು 200 ಗಿಡ ಯಾವುದೇ ಹಿಟಾಚಿ ಯೂಸ್ ಮಾಡದೆ ಸಹಜ ಕೃಷಿ ಪದ್ಧತಿಯಲ್ಲಿ ಮಾಡಿದ್ದಾರೆ. ನೋಡಿ, ಈ ಭಾಗದಲ್ಲಿ ಕಳೆ ಕಾಣ್ತಿದೆ ನೋಡಿ, ಅದು ಆ ರೀತಿಯಲ್ಲಿ ಮಾಡಿದ್ದು ಸಹಜ ಕೃಷಿ ಪದ್ಧತಿಯಲ್ಲಿ. ಇದಕ್ಕೆ ಹಿಟಾಚಿಯನ್ನು ಯೂಸ್ ಮಾಡಲಿಲ್ಲ, ಖರ್ಚು ಕಡಿಮೆ ಮಾಡಿ ನೆಟ್ಟ ಗಿಡ. ನೋಡಿ, ಇಲ್ಲಿ ಕಾಣುವಂಥದ್ದೆಲ್ಲ ಹಿಟಾಚಿ ಉಪಯೋಗ ಮಾಡಿ ಕೃಷಿ ಮಾಡಿದಂತಹ ಗಿಡಗಳು. ನೋಡುವ ಯಾವುದು ಹೇಗಿದೆ ಅಂತ ನೋಡುವ ಬನ್ನಿ. ಸಾಧಾರಣವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲರೂ ಗುಂಡಿ ತೆಗೆದು ಹಿಟಾಚಿಯನ್ನು ಉಪಯೋಗಿಸಿ ಮಣ್ಣನ್ನೆಲ್ಲ ಅಡಿಮೇಲೆ ಮಾಡಿ ಕೃಷಿ ಮಾಡುವುದು. ನೋಡಿ, ಈ ಗುಂಡಿ ನೋಡಿ, ಇಲ್ಲಿ ನಾನು ಮೊದಲೇ ಗಿಡ ನೋಡುವಾಗಲೇ ಇಲ್ಲಿ ಒಂದು ಅವ್ಯವಸ್ಥೆ ಕಾಣ್ತಾ ಉಂಟು. ಇದು ಒಂದು ಗುಂಡಿಗೆ ಅವರಿಗೆ ಹೆಚ್ಚು ಕಡಿಮೆ ಒಂದು 100 ರೂಪಾಯಿವರೆಗೆ ಬಿದ್ದಿದೆ. ಯಾಕಂತ ಹೇಳಿದರೆ ಈ ಗುಂಡಿ ಅಷ್ಟು ಚೆನ್ನಾಗಿ ಮಾಡಿದರು, ನಾಲ್ಕು ಮೂಲೆ ಕೂಡ ಒಂದೇ ರೀತಿ ಬಂದು ಪಕ್ಕ ಅಳತೆ ಮಾಡಿ ಮಾಡಿದಂತಹ ಗಿಡ. ಹಾಗಾಗಿ ಅವರು JCB ಅವರು ಕೂಡ ಒಳ್ಳೆ ನಿಧಾನವಾಗಿ ಚಂದ ಮಾಡಿ ಗುಂಡಿ ತೆಗಿತಾರೆ. ಆದರೆ ಈಗ ನೋಡಿ, ಮಳೆಗಾಲದಲ್ಲಿ ಹೇಗೆ ಆಗಿದೆ ಅಂತ, ಗುಂಡಿಯ ರಚನೆ ಹೇಗಿದೆ ಅಂತ ನೋಡಿ. ಅಷ್ಟೇ ಅಲ್ಲದೆ ಈ ಗಿಡದ ಅವಸ್ಥೆಯನ್ನು ನೋಡಿ. ಇದು ಒಂದು ಗಿಡ, ಪಕ್ಕದ ಗಿಡ ನೋಡುವ ಹೇಗಿದೆ ಅಂತ ನೋಡಿ. ಈ ಗಿಡದ ಕಥೆಯೂ ಅಷ್ಟೇ, ಇಷ್ಟೆಲ್ಲ ಖರ್ಚು ಮಾಡಿ ಗುಂಡಿಯ ಮಣ್ಣಲ್ಲಿ ಇದು ಹೋಗಿದೆ, ಮುಚ್ಚಿ ಹೋಗಿದೆ ಗುಂಡಿಗಳೆಲ್ಲ. ನೋಡಿ, ಈ ಗಿಡ ನೋಡಿ, ಯಾವ ಗಿಡ ನೋಡಿದ್ರೂ ಅಷ್ಟೇ ಸ್ನೇಹಿತರೆ. ಯಾಕಂತ ಹೇಳಿದರೆ ಅನಾರೋಗ್ಯದಿಂದ ಗಿಡಗಳೆಲ್ಲ ಇದೆ ನೋಡಿ. ಎಲ್ಲದಕ್ಕೂ ಸ್ವಲ್ಪ ಎಲೆ ಚುಕ್ಕೆ ಗಿಡ ರೋಗ ಕೂಡ ಬಂದಿದೆ ಅಂತ ಕಾಣ್ತದೆ. ಅಂತ ಹೇಳಿದರೆ ಇಲ್ಲಿ ಈ ರೀತಿಯಲ್ಲಿ ಅವೈಜ್ಞಾನಿಕವಾಗಿ ನಾವು ಕೃಷಿ ಮಾಡಿದರೆ ನೋಡಿ ಇದೇ ಆಗುವುದು. ಗುಂಡಿಯ ರಚನೆ ನೋಡಿ, ಈ ಒಂದೊಂದು ಗುಂಡಿಗೆ ಒಂದೊಂದು ಕಾಲು ಕಾಲು ಗಂಟೆ ಜಾಸ್ತಿ ತಗೊಳ್ತಾರೆ. ಯಾಕಂತ ಹೇಳಿದರೆ ಅದು ಪಕ್ಕ ಚಂದ ಆಗಬೇಕು. ಮೊದಲನೇದಾಗಿ ನಾವು ಹೇಳೋದು, ನಮ್ಮ ಭಾಷೆಯಲ್ಲಿ ಹೇಳುವುದಾದ್ರೆ ಅದು ಗುಂಡಿ ಚಂದ ಆಗಬೇಕು ಮಾಡುವಾಗ. ಮತ್ತೆ ಹೇಗಿದ್ರೂ ಆಗ್ತದೆ. ನೋಡಿದಿರಲ್ಲ ಮತ್ತೆ ಹೇಗಿದೆ ಅಂತ, ಗುಂಡಿಗಳೆಲ್ಲ ಯಾವ ರೀತಿ ಆಗಿದೆ ಅಂತ ನೋಡಿ. ನಿಮಗೆ ಎಲ್ಲ ಗಿಡವನ್ನು ತೋರಿಸ್ತೇನೆ ನಾನು ಹೆಚ್ಚು ಕಡಿಮೆ. ನೋಡಿ ಗುಂಡಿ ನೋಡಿ, ಆಮೇಲೆ ಗುಂಡಿಯಲ್ಲಿರುವ ಗಿಡ ನೋಡಿ. ಇದು ಒಂದು ಒಳ್ಳೆಯ ತಳಿ, ನಮ್ಮದೇ ಸ್ವಂತ ತಳಿ ಅಂತ ಹೇಳ್ಬೋದು. ನಿಮಗೆ ಮೊನ್ನೆ ಬೇರೆ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಅತಿ ಸಣ್ಣ ಗಿಡದಲ್ಲಿ ಇದರಲ್ಲಿ ಅಡಿಕೆ ಆಗ್ತದೆ ಸ್ನೇಹಿತರೆ, ಅಷ್ಟು ಒಳ್ಳೆಯ ಗಿಡ ಇದು. ಆದರೆ ನೆಟ್ಟ ನೋಡಿ, ಇಲ್ಲಿ ಒಂದು ಕತ್ತೆ ನೋಡಿ ಹೇಗಿದೆ ಅಂತ, ಮಣ್ಣಲ್ಲಿ ಮುಚ್ಚಿ ಹೋಗಿದೆ. ಇದಕ್ಕೆ ಇವರು ತುಂಬ ಖರ್ಚು ಮಾಡಿದ್ದಾರೆ ಈ ಭಾಗಕ್ಕೆ. ಇದರಲ್ಲಿ 800 ಗಿಡ ಇದೆ, ತುಂಬ ಖರ್ಚು ಮಾಡಿದ್ದಾರೆ ನೋಡಿ. ಇನ್ನೇನು ಹೊಸತಾಗಿ ನೆಡುವಾಗಿದೆ ಪುನಃ. ಇಷ್ಟು ಹಣ ಖರ್ಚು ಮಾಡಿದ್ದೆಲ್ಲ ವೇಸ್ಟ್ ಆಗಿದೆ ಆ ರೀತಿಯಲ್ಲಿದೆ. ಇದು ಎಲ್ಲರೂ ಮಾಡುವಂಥದ್ದು ಹೀಗೇನೆ ನೋಡಿ.
ಕಾಣ್ತದ, ಮಣ್ಣಲ್ಲಿ ಮುಚ್ಚಿ ಹೋಗಿದೆ. ಯಾವ ಗಿಡ ನೋಡಿದ್ರೂ ಅಷ್ಟೇ ಸ್ನೇಹಿತರೆ, ಒಂದು ಅನಾರೋಗ್ಯವಾಗಿದೆ ಪ್ರತಿ ಗಿಡನೂ ಕೂಡ. ಹಿಟಾಚಿ ಬಳಸಿ ಮಾಡಿದವರು ಎಲ್ಲರದ್ದು ಹೀಗೇನೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಇನ್ನು ಇದಕ್ಕೂ ಕೆಲವರು ವಿರೋಧ ಮಾಡ್ಯಾರು, ಯಾಕಂತ ಹೇಳಿದರೆ ನಮ್ಮದು ಹಾಗೆ ಆಗಲಿಲ್ಲ ಹೀಗೆ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಇನ್ನೂ ಮಾಡಲಿಕ್ಕೆ ಏನಂತ ಹೇಳಿದರೆ ಇದರ ಮಣ್ಣನ್ನು ಪುನಃ ತೆಗೆಯುವಂಥ ಕೆಲಸ ಇದೆ. ಪುನಃ ಬೇಸಿಗೆಗಾಲದಲ್ಲಿ ಈ ಗಿಡಗಳು ಸ್ವಲ್ಪ ಒಳ್ಳೆಯದಾಗ್ತದೆ, ಯಾಕಂತ ಹೇಳಿದರೆ ಮಳೆ ನೀರು ಬರುವುದಿಲ್ಲ ಹಾಗಾಗಿ. ಆದರೆ ಹಣವನ್ನು ನಾವು ಖರ್ಚು ಮಾಡ್ತಲೇ ಇರಬೇಕಾಗ್ತದೆ. ಎಷ್ಟು ನೀವು ಹಣ ಖರ್ಚು ಮಾಡಿದ್ರೂ ಅದಕ್ಕೆ ನೆಮ್ಮದಿ ಅಂತ ಇರುವುದಿಲ್ಲ. ಯಾಕಂತ ಹೇಳಿದರೆ ಹೀಗೆ ಗುಂಡಿಯಲ್ಲಿ ಮುಚ್ಚಿದ ಗಿಡವನ್ನು ಪುನಃ ನಮಗೆ ಜೀವಂತವಾಗಿರಿಸಬೇಕಾದ್ರೆ ಗುಂಡಿಯಲ್ಲಿ ಬಿದ್ದಿರುವಂಥ ಮಣ್ಣನ್ನು ತೆಗಿಲೇಬೇಕಾಗ್ತದೆ. ಹಾಗಾಗಿ ನಾವು ಆಲೋಚನೆ ಮಾಡೋದು ಏನಂತ ಹೇಳಿದರೆ, ಅಡಿಕೆ ಕೃಷಿ ಅಂತ ಹೇಳಿದರೆ ಹೀಗೇನೆ ಮಾಡಬೇಕಾ, ಇನ್ನು ಬೇರೆ ದಾರಿ ಇಲ್ವಾ, ಕಡಿಮೆ ಖರ್ಚಲ್ಲಿ ಏನು ಬೇರೆ ದಾರಿ ಇಲ್ವಾ ಅಂತ ಹೇಳಿದರೆ ಇದೆ ಸ್ನೇಹಿತರೆ. ಬನ್ನಿ, ಇವರ ಇನ್ನು 200 ಗಿಡದ ಇದೇ ಪ್ರಾಯದ ಒಂದು ಒಟ್ಟಿಗೆ ನೆಟ್ಟಂತಹ 200 ಗಿಡದ ಇನ್ನೊಂದು ಭಾಗ ಇದೆ, ಅದು ಹೇಗಿದೆ ಗಿಡ ಅಂತ ನೋಡುವ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಗುಂಡಿ ತೆಗೆಯದೆ ಮೇಲ್ಮಣ್ಣಲ್ಲಿ ನೆಟ್ಟಂತಹ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇಲ್ಲಿ ಯಾವುದೇ ಗುಂಡಿಯನ್ನು ತೆಗೆದಿಲ್ಲ, ಹಾಗಾಗಿ ಇಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಗಿಡ. ನೋಡಿ, ಇಲ್ಲಿ ಖರ್ಚು ವೆಚ್ಚದ ಪ್ರಶ್ನೆಯೇ ಇಲ್ಲ. ಯಾಕಂತ ಹೇಳಿದರೆ ತೊಟ್ಟೆ ಮುಳುಗುವಷ್ಟೊಂದು ಸಣ್ಣ ಗುಂಡಿ ಮಾಡಿ ಮೇಲ್ಮಣ್ಣಿನಲ್ಲಿ ನೆಟ್ಟದ್ದು. ಹಾಗಾಗಿ ಮೇಲ್ಮಣ್ಣಿನಲ್ಲಿರುವ ಎಲ್ಲ ಪೋಷಕಾಂಶಗಳು, ಮಣ್ಣಲ್ಲಿ ಇರುವುದೇ ಮೇಲ್ಮಣ್ಣಲ್ಲಿ ಪೋಷಕಾಂಶ, ಅದೆಲ್ಲ ಗಿಡಗಳಿಗೆ ಸಿಗ್ತಾ ಇರ್ತದೆ. ನೋಡಿ ಇಲ್ಲಿದೆ. ಅಷ್ಟೇ ಅಲ್ಲದೆ ಖರ್ಚು ಕಡಿಮೆ ಹೇಗಿದೆಯಾ, ಮತ್ತು ರೋಗ ಬಾಧೆ ಕೂಡ ಕಡಿಮೆ ಇರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ನೀರು ನಿಲ್ಲದ ಕಾರಣ ಅಡಿಕೆ ಗಿಡದ ಬುಡದಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲುವ ಪ್ರಶ್ನೆಯೇ ಇರುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಗುಂಡಿ ಇರುವುದಿಲ್ಲ ಅಷ್ಟೇ, ಸಣ್ಣ ಕಾರಣ. ಆದರೆ ನಾವು ಹಿಟಾಚಿ ಉಪಯೋಗಿಸಿದರೆ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗ್ತದೆ ಸ್ನೇಹಿತರೆ. ಮೊದಲನೇದಾಗಿ ಈ ಮೇಲ್ಮಣ್ಣಿನಲ್ಲಿ ಇರುವಂತಹ ಪೋಷಕಾಂಶಗಳೆಲ್ಲ ಮಳೆಗೆ ಅದು ಕೊಚ್ಚಿಕೊಂಡು ಹೋಗಿ ಹೋಗ್ತದೆ. ಇಲ್ಲಿ ಕಳೆಗಳೆಲ್ಲ ಬರುವುದರಿಂದ ಯಾವುದೇ ರೀತಿಯಲ್ಲಿ ಮೇಲ್ಮಣ್ಣು ಕೊಚ್ಚಿಕೊಂಡು ಸಾಧ್ಯತೆಯೇ ಇಲ್ಲ. ಅಷ್ಟಲ್ಲದೆ ಈ ಭೂಮಿಯಲ್ಲಿ ಎರೆಹುಳಗಳ ಸಂಖ್ಯೆ ಕೂಡ ವಿಪರೀತ ಆಗಿರ್ತದೆ. ಎರೆಹುಳಗಳ ಸಂಖ್ಯೆ ಜಾಸ್ತಿ ಆದಾಗ ನಾವು ಗೊಬ್ಬರ ಕೊಡುವ ಅಗತ್ಯನೇ ಬರುವುದಿಲ್ಲ. ನೋಡಿ ಎಷ್ಟು ವಿಧದ ಕಳೆಗಳೆಲ್ಲ ಬೆಳೆದಿದೆ ನೋಡಿ. ಅದೇ ನೀವು ಹಿಟಾಚಿ ಉಪಯೋಗಿಸಿದರೆ ಮೇಲ್ಮಣ್ಣಿನಲ್ಲಿರುವಂಥ ಎಲ್ಲ ಕಳೆಗಳ ಬೀಜಗಳೆಲ್ಲ ಒಮ್ಮೆ ಅದು ಭೂಮಿಯಲ್ಲಿ ಮಣ್ಣಿನ ಅಡಿಗೆ ಸೇರಿಕೊಳ್ತದೆ. ಆಮೇಲೆ ಕಳೆ ಬರಲಿಕ್ಕೆ 2-3 ವರ್ಷ ಬೇಕು. ನೈಜವಾಗಿ ನಾವು ಕಳೆ ಬರಿಸಬೇಕಾದ್ರೂ 2-3 ವರ್ಷ ಬೇಕಾಗ್ತದೆ. ಆದರೆ ನಾವು ಹಿಟಾಚಿ ಉಪಯೋಗಿಸದಿದ್ದರೆ ಬೇಗ ಅಲ್ಲಿ ಕಳೆಗಳೆಲ್ಲ ಬಂದು ನೋಡಿ ಎಷ್ಟು ವಿಧದ ಕಳೆ ಇದೆ ಅಂತ ನೋಡಿ. ಎಲ್ಲ ರೀತಿಯ ಕಳೆಗಳಿಂದಲೂ ನಮಗೆ ಅದು ಭೂಮಿಗೆ ಗೊಬ್ಬರವಾಗಿ ಪರಿವರ್ತನೆ ಆಗ್ತದೆ. ಹಾಗಾಗಿ ನಾವು ಅಡಿಕೆ ಕೃಷಿ ಮಾಡೋದಂತ ಹೇಳಿದರೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡು ಕೃಷಿ ಮಾಡಿದರೆ ನಮಗೆ ಇಲ್ಲಿ ಹಣವೂ ಉಳಿತಾಯ ಆಗ್ತದೆ, ಅಡಿಕೆ ಗಿಡವೂ ಒಳ್ಳೆ ಚೆನ್ನಾಗಿ ಬರ್ತದೆ. ಒಂದು ನಾವೇ ಒಂದು ಸ್ವಂತ ರೀತಿಯಲ್ಲಿ ಕೃಷಿ ಮಾಡಿದಂಥ ಒಂದು ಖುಷಿ ಕೂಡ ಇರ್ತದೆ. ನೋಡಿದ್ರಲ್ಲ, ಆ ಭಾಗದಲ್ಲಿ ನೆಟ್ಟಂತಹ ಗಿಡಗಳು ಹಿಟಾಚಿ ಉಪಯೋಗಿಸಿ ನೋಡಿ, ಮಣ್ಣು ಈಗಲೂ ಕೆಂಪು ಕೆಂಪು ಕಾಣ್ತದೆ. ನೆಟ್ಟು ಒಂದು 5-6 ತಿಂಗಳಾಯಿತು, ಮಳೆಗಾಲ ಪ್ರಾರಂಭದಲ್ಲಿ ನೆಟ್ಟಿದ್ದಾರೆ, ಇನ್ನೂ ಸರಿಯಾಗಿ ಕಳೆ ಬಂದಿಲ್ಲ. ಇಲ್ಲಿ ನೋಡಿ, ಯಥೇಚ್ಛವಾಗಿ ಕಳೆ ಬೆಳೆದ್ರಿಂದ ಇಲ್ಲಿಯ ಗಿಡಗಳ ರೀತಿಯೇ ಬೇರೆ ಇದೆ. ಒಮ್ಮೆ ಒಂದೇ ರೀತಿಯ ಗಿಡ ನೆಟ್ಟದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇನ್ನೊಮ್ಮೆ ತೋರಿಸ್ತೇನೆ. ಇಂತಹ ಒಂದೇ ಒಂದು ಗಿಡ ಆ 800 ಗಿಡದಲ್ಲಿ ಇಲ್ಲ ಸ್ನೇಹಿತರೆ, ಒಂದೇ ಒಂದು ಗಿಡ ಇಲ್ಲ 800 ಗಿಡದಲ್ಲಿ. ಇಲ್ಲಿ 200 ಗಿಡ ನೆಟ್ಟಿದ್ದಾರೆ. 90% ಗಿಡಗಳು ಒಳ್ಳೆಯದಿದೆ ಈ ಜಾಗದಲ್ಲಿ ನೆಟ್ಟಂಥವು ಎಲ್ಲ. 90% ಗಿಡಗಳು ಒಳ್ಳೆಯ ರೀತಿಯಲ್ಲಿದೆ. ಅಲ್ಲಿ 10% ಕೂಡ ಒಳ್ಳೆಯ ರೀತಿಯಲ್ಲಿ ಇಲ್ಲ. ಇಷ್ಟೇ ವ್ಯತ್ಯಾಸ. ಸಹಜ ಕೃಷಿ ಪದ್ಧತಿ, ಶೂನ್ಯ ಬಂಡವಾಳ ಅಂತ ಹೇಳಿದರೆ ಇದೆ. ನಾವು ಯಾವುದೇ ಖರ್ಚು ಮಾಡದೆ ಗಿಡವನ್ನು ನೆಟ್ಟರೆ ಅದು ನೈಸರ್ಗಿಕವಾಗಿ ಇನ್ನು ಇದರ ಆಹಾರವನ್ನು ಇದೇ ತಯಾರಿಸಿಕೊಳ್ತದೆ. ಈ ಎಲೆಗಳಿಗೆಲ್ಲ ಅದೇ ಕೆಲಸ. ನಾವು ಇದರ ಬುಡಕ್ಕೆ ಇನ್ನು ಗೊಬ್ಬರ ಹಾಕ್ತಾ ಬಂದರೆ ಈ ಆಹಾರವನ್ನು ತಯಾರಿಸುವಂಥ ಕೆಲಸಕ್ಕೆ ಇದು ಹೋಗುವುದಿಲ್ಲ. ಯಾಕಂತ ಹೇಳಿದರೆ ನಾವು ಬುಡಕ್ಕೆ ಹೇಗೂ ಗೊಬ್ಬರ ಹಾಕ್ತಾ ಬರ್ತೇವೆ. ಇದಕ್ಕೆ ಇನ್ನು ಯಾವುದೇ ಗೊಬ್ಬರ ಹಾಕದಿದ್ದರೆ ಈ ಗಿಡಕ್ಕೆ ಅಂದ್ಕೊಳ್ತದೆ, ನಮ್ಮನ್ನು ಸಾಕೋರು ಯಾರೂ ಇಲ್ಲ, ನಮ್ಮನ್ನು ನಾವೇ ಸಾಕಿಕೊಳ್ಬೇಕಾಗ್ತದೆ ಅಂತ. ಅದು ಪ್ರಕೃತಿ ನಿಯಮನೂ ಕೂಡ ಹಾಗೇನೆ. ಪ್ರತಿ ಗಿಡವು ಅದರ ಆಹಾರವನ್ನು ಅದೇ ತಯಾರಿಸಿ ಅದು ಬೆಳೆದುಕೊಳ್ತದೆ. ಇದು ನೈಸರ್ಗಿಕ ನಿಯಮ. ನಾವು ಯಾವುದೇ ಗಿಡಕ್ಕೆ ಹೆಚ್ಚುವರಿ ಪೋಷಕಾಂಶ ಕೊಟ್ಟಾಗ ಅದು ಅದರ ಆಹಾರವನ್ನು ತಯಾರಿಸುವ ಕ್ರಿಯೆಯನ್ನು ನಿಲ್ಲಿಸ್ತದೆ. ಕೇವಲ ನಾವು ಕೊಟ್ಟಂಥ ಆಹಾರವನ್ನು ಸ್ವೀಕರಿಸಿ ಹೆಚ್ಚುವರಿದ್ದನ್ನು ಗಾಳಿಗೆ ಬಿಡ್ತದೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಆ ಪೋಷಕಾಂಶ ಕೊಡದಿದ್ದರೆ ಗಾಳಿಯಲ್ಲಿರುವ ಪೋಷಕಾಂಶವನ್ನೆಲ್ಲ ಹೀರಿಕೊಂಡು ಇದಕ್ಕೆ ಬೇಕಾದಷ್ಟು ಉಪಯೋಗಿಸಿ ಉಳಿಕೆಯನ್ನು ಭೂಮಿಗೆ ಸೇರಿಸ್ತದೆ. ಅದೇ ಕಾರಣದಿಂದಾಗಿ ಕಾಡಲ್ಲಿರುವಂಥ ಮಣ್ಣು ಅತ್ಯಧಿಕ ಫಲವತ್ತಾಗಿರ್ತದೆ. ಯಾಕಂತ ಹೇಳಿದರೆ ಅಲ್ಲಿ ಯಾರೂ ಗೊಬ್ಬರ ಹಾಕದಿದ್ದರೂ ಅಲ್ಲಿರುವಂತಹ ಮಣ್ಣು ಅತೀ ಫಲವತ್ತಾದ ಮಣ್ಣು. ಯಾಕಂತ ಹೇಳಿದರೆ ಕಾಡಿನಲ್ಲಿರುವಂತಹ ಮರಗಳಿಗೆ ಯಾರೂ ಗೊಬ್ಬರ ಕೊಡುವುದಿಲ್ಲ, ಹಾಗಾಗಿ ಅದರ ಆಹಾರವನ್ನು ಅದೇ ತಯಾರಿಸ್ತದೆ. ತಯಾರಿಸಿ ಹೆಚ್ಚುವರಿಯನ್ನು ಮಣ್ಣಿಗೆ ಕೊಡ್ತದೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನೋಡೋಣ. ಧನ್ಯವಾದಗಳು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?